ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಈ ಒಂದು ಸಾಲಿಗಾಗಿ ಅಂದರೆ ಹತ್ತನೇ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಘಟಕವಾರು ಎಲ್ಲಾ ಘಟಕಗಳ ಎಲ್ಲಾ ಹದಿನಾಲ್ಕು ಘಟಕಗಳ ಒಂದು ಕಿರು ಪರೀಕ್ಷೆಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಈ ಪಿ ಡಿ ಎಫ್ ಲಿಂಕ್ ಕೂಡ ಲಭ್ಯವಿರುತ್ತೆ ಅಂತ ಹೇಳುತ್ತಾ ಈಗ ಆ ಒಂದು ಘಟಕವಾರು ಕಿರು ಪರೀಕ್ಷೆಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಸರ್ಕಾರಿ ಪ್ರೌಢಶಾಲೆ, ಶಾಲೆ ಹೆಸರನ್ನ ಬರ್ಕೊಳ್ತಕ್ಕಂಥದ್ದು, ತಾಲೂಕು ಮತ್ತು ಜಿಲ್ಲೆ. ಇಲ್ಲಿ ಘಟಕ ಒಂದು, ಮೊದಲನೇ ಘಟಕ ಆಗಿರ್ತಕ್ಕಂಥ ವಾಸ್ತವ ಸಂಖ್ಯೆಗಳು, ವಿಷಯ ಗಣಿತ, ತರಗತಿ ಹತ್ತು, ಸಮಯ ಇಪ್ಪತ್ತೈದು ನಿಮಿಷ, ಅಂಕಗಳು ಹತ್ತು. ಹತ್ತು ಅಂಕಗಳಿಗಾಗಿ ಎಲ್ಲ ಹದಿನಾಲ್ಕು ಘಟಕಗಳ ಒಂದು ಕಿರು ಪರೀಕ್ಷೆಗಳನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದು ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಒಂದು ಅಂಕ, ಹನ್ನೆರಡು ಮತ್ತು ಹದಿನೆಂಟರ ಮಸಾ ಕಂಡುಹಿಡಿರಿ ಒಂದು ಅಂಕ, ಹನ್ನೆರಡು ಮತ್ತು ಹದಿನೆಂಟರ ಮಸಾವು ಆರು ಆದರೆ ಲಸ ಕಂಡುಹಿಡಿಯಿರಿ ಅಂತಕ್ಕಂಥ ಪ್ರಶ್ನೆ. ಅದೇ ರೀತಿ ನಾಲ್ಕನೇದು ಮೂರ್ ಸಾವಿರದ ಎಂಟುನೂರ ಇಪ್ಪತ್ತೈದನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ, ತ್ರೀ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಆರನೇದು ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಮೂರು ಅಂಕ, ಒಟ್ಟು ಹತ್ತು ಅಂಕಗಳಿಗಾಗಿ ಇರ್ತಕ್ಕಂಥದ್ದು ಅಂತ. ಇನ್ನು ಎರಡನೇ ಘಟಕ ಬಹುಪದೋಕ್ತಿಗಳು ಅನ್ನುವಂಥದ್ದು. ಈ ಬಹುಪದೋಕ್ತಿಗಳು ಸೇಮ್ ಅಂಕಗಳು ಒಂದೇ ರೀತಿಯಲ್ಲಿ ಪ್ರಶ್ನೆಗಳನ್ನ ಎಲ್ಲ ಘಟಕಗಳು ಹತ್ತು ಅಂಕಗಳಿಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಒಂದೇದು ಕೊಟ್ಟಿರ್ತಕ್ಕಂಥ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನ ಬರೆಯಿರಿ ಒಂದು ಅಂಕ. ಬಹುಪದೋಕ್ತಿ ಅಂದ್ರೆ ಘನ ಬಹುಪದೋಕ್ತಿ ಹೊಂದಿರಬಹುದಾದ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟಿರುತ್ತವೆ? ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಒಂದು ನಕ್ಷೆಯನ್ನ ನೋಡಿ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಬರೀಬೇಕು, ಒಂದು ಅಂಕ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನ ಕೊಟ್ಟಾಗ ಒಂದು ವರ್ಗ ಬಹುಪದೋಕ್ತಿಯನ್ನ ಕಂಡುಹಿಡಿಯಿರಿ ಎರಡು ಅಂಕ. ಈ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕೊಂಡು ಕಂಡುಹಿಡಿಯಿರಿ ಅಂತ ಇದನ್ನ ಇದನ್ನ ಶೂನ್ಯತೆಗಳನ್ನ ಕಂಡುಹಿಡಬೇಕು ಎರಡು ಅಂಕ. ಮೂರು ಅಂಕಕ್ಕಾಗಿ ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ, ಹಾಗೆ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನ ತಾಳೆ. ವೆರಿ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳಿವೆ. ಇದೇ ರೀತಿಯಾದ ಪ್ರಶ್ನೆಗಳನ್ನ ಸಾಮಾನ್ಯವಾಗಿ ಪರೀಕ್ಷೆಯಲ್ಲಿ ಕೇಳುವಂಥದ್ದು. ಇನ್ನು ಘಟಕ ಮೂರನೇದು ಎರಡು ಚರಾಕ್ಷರಗಳಿರುವ ರೇಖಾ ಸಮೀಕರಣಗಳ ಜೋಡಿಗಳು. ಇಲ್ಲಿ ಕೂಡ ಒಂದನೇ ಪ್ರಶ್ನೆ ನಾಲ್ಕು ಅಂಕದ್ದು, ನಕ್ಷೆಯ ಸಹಾಯದಿಂದ ಬಿಡಿಸಿ, ಇದು ಆದೇಶ ವಿಧಾನದಿಂದ ಬಿಡಿಸಿ ಎರಡು ಅಂಕ, ವರ್ಜಿಸುವ ವಿಧಾನದಿಂದ ಬಿಡಿಸಿ ಎರಡು ಅಂಕ. ಕೊಟ್ಟಿರುವ ಸಮೀಕರಣಗಳು ಹೊಂದಿರಬಹುದಾದ ಪರಿಹಾರಗಳ ಸಂಖ್ಯೆ ಎಷ್ಟು ಅಂತಕ್ಕಂಥ ಇದು ಒಂದು ಅಂಕಗಳಾಗಿದೆ. ಇಲ್ಲಿ ಐದನೇ ಪ್ರಶ್ನೆ, ಇಲ್ಲಿ x plus two y equal to ಎಂಟು, ಇಲ್ಲಿ ವೈ ಬೆಲೆ ಒಂದು ಆದಾಗ ಎಕ್ಸ್ ನ ಬೆಲೆ ಎಷ್ಟು ಅಂತ ಕಂಡುಹಿಡ್ತಕ್ಕಂಥ ಒಂದು ಅಂಕ. ಇಲ್ಲಿ ಕೂಡ ಟೋಟಲ್ ಟೆನ್ ಮಾರ್ಕ್ಸ್. ಇನ್ನು ಘಟಕ ನಾಲ್ಕನೇ ಸಂಬಂಧಪಟ್ಟಿರುವಂತೆ ವರ್ಗ ಸಮೀಕರಣಗಳ ಅಧ್ಯಾಯ, ಇಲ್ಲಿ ಕೂಡ ಹತ್ತು ಅಂಕದ್ದೇ ಇದೆ. ಈ ಒಂದು ವರ್ಗ ಸಮೀಕರಣದಲ್ಲಿ ಎಕ್ಸ್ ನ ಬೆಲೆಯನ್ನು ಕಂಡುಹಿಡ್ರಿ. ಈ ಕೊಟ್ಟಿರುವಂತಹ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರಿ ಬರಿತಕ್ಕಂಥದ್ದು. ಈ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯಿರಿ. ಅದೇ ರೀತಿ ವರ್ಗ ಈ ಒಂದು ವರ್ಗ ಸಮೀಕರಣವು ಸಮನಾದ ಮೂಲಗಳನ್ನ ಸಮನಾದ ಮೂಲಗಳನ್ನ ಹೊಂದಿದಾಗ ಕೆ ಯ ಬೆಲೆಯನ್ನ ಕಂಡುಹಿಡ್ರಿ.
ಇದು ಐದನೇದು two x square minus six x plus three equal to zero ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಆರನೇದು, ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ, ಅದರ ಕರ್ಣದ ಉದ್ದವು ಹದಿಮೂರು ಸೆಂಟಿಮೀಟರ್ ಆದ್ರೆ ಉಳಿದೆರಡು ಬಾಹುಗಳ ಉದ್ದಗಳನ್ನ ಕಂಡುಹಿಡಿರಿ. ಮೂರು ಅಂಕ. ಟೋಟಲ್ ಇಲ್ಲಿ ಕೂಡ ಹತ್ತು ಅಂಕಗಳಾಗಿರ್ತಕ್ಕಂಥದ್ದು. ಇನ್ನು ಘಟಕ ಇದು ಸಮಾಂತರ ಶ್ರೇಣಿಗಳು. ಒಂದು ಎಕ್ಸ್ ಏಳುಗಳು ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ ನ ಬೆಲೆ ಕಂಡುಹಿಡ್ರಿ. ಹತ್ತು ಏಳು ನಾಲ್ಕು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ ಇಪ್ಪತ್ತನೇ ಪದ ಕಂಡುಹಿಡ್ರಿ, ಎರಡು ಅಂಕ. ಸಮಾಂತರ ಶ್ರೇಣಿ ಮೂರು ಎಂಟು ಹದಿಮೂರು ಡ್ಯಾಶ್ ಡ್ಯಾಶ್ ಎರಡ್ನೂರ ಐವತ್ಮೂರು ಇದರ ಕೊನೆಯಿಂದ ಆರಂಭಿಸಿ ಇಪ್ಪತ್ತನೇ ಪದ ಕಂಡುಹಿಡ್ರಿ, ಎರಡು ಅಂಕ. ಎಂಟು ಮೂರು ಮೈನಸ್ ಎರಡು ಈ ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ ಇಪ್ಪತ್ತೈದು ಪದಗಳವರೆಗಿನ ಮೊತ್ತ ಕಂಡುಹಿಡ್ರಿ. ಐದನೇ ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಮತ್ತು ಎಂಟನೇ ಪದಗಳ ಮೊತ್ತ ಇಪ್ಪತ್ನಾಲ್ಕು ಮತ್ತು ಆರನೇ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು ಆದರೆ ಶ್ರೇಣಿಯ ಮೊದಲ ಮೂರು ಪದಗಳನ್ನ ಕಂಡುಹಿಡ್ರಿ, ಮೂರು ಅಂಕ. ಈಗ ಆರನೇ ಘಟಕ ತ್ರಿಭುಜಗಳಿಗೆ ಸಂಬಂಧಪಟ್ಟಿರುವಂತ, ಇಲ್ಲಿ ತ್ರಿಭುಜಗಳಲ್ಲಿ ಒಂದನೇ ಪ್ರಮೇಯ, ಎರಡನೇ ಪ್ರಮೇಯ, ಎರಡು ಥೇಲ್ಸನ ಪ್ರಮೇಯ, ಕೋನ ಕೋನ ಪ್ರಮೇಯಗಳನ್ನು ಕೊಡಲಾಗಿದೆ. ಅದೇ ರೀತಿ ಮೂರನೇ ಪ್ರಶ್ನೆ ಕೊಟ್ಟಿರುವಂತಹ ಈ ತ್ರಿಭುಜ ಎ ಬಿ ಸಿ ಅಲ್ಲಿ ಅದು ತ್ರಿಭುಜವನ್ನು ನೀವೇ ರಚನೆ ಮಾಡ್ಕೊಳ್ಬೇಕು, ಎಂಟು ಅಂಕಗಳದು. ಡಿ ಸಮಾಂತರವಾಗಿದೆ B C, D is equal to ಐದು, ಬಿ ಸಿ is equal to ಎಂಟು, A D is equal to three point five centimetre ಆದ್ರೆ ಎ ಬಿ ಉದ್ದವನ್ನ ಕಂಡುಹಿಡ್ರಿ. ಥೇಲ್ಸ್ನ ವಿಲೋಮ ಪ್ರಮೇಯವನ್ನ ನಿರೂಪಿಸಿ ಅಂದ್ರೆ ಅದರ ಸ್ಟೇಟ್ಮೆಂಟ್ ಅನ್ನ ಬರೆಯುವಂಥದ್ದು. ನೆಕ್ಸ್ಟ್ ಘಟಕ ಏಳನೇ ಘಟಕ ನಿರ್ದೇಶಾಂಕ ರೇಖಾಗಣಿತ. ಮೂಲ ಬಿಂದುವಿನಿಂದ ಆರು ಮೈನಸ್ ಎಂಟು ಬಿಂದುವಿಗೆ ಇರುವ ದೂರ ಕಂಡುಹಿಡಿರಿ, ಒಂದು ಅಂಕ. ನಾಲ್ಕು ಐದು ಬಿಂದು ಎಕ್ಸ್ ಅಕ್ಷದಿಂದ ಇರುವ ದೂರ ಒಂದು ಅಂಕ. ಈ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯಿರಿ. ಇನ್ನು ನಾಲ್ಕನೇದು ಪಿ ಬಿಂದುವಿನ ನಿರ್ದೇಶಾಂಕ ಎರಡು ಮೈನಸ್ ಎರಡು, ಕ್ಯೂದು ಮೈನಸ್ ಏಳು ನಾಲ್ಕು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನ ಎರಡು ಅನುಪಾತ ಒಂದರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯುವುದು ಮೂರು ಅಂಕ. ನೆಕ್ಸ್ಟ್ ಇನ್ನು ಅದೇ ರೀತಿ ಇರ್ತಕ್ಕಂಥದ್ದು ಎ ಬಿಂದುವಿನ ನಿರ್ದೇಶಾಂಕ ಮೈನಸ್ ಮೂರು ಹತ್ತು, ಬಿ ಆರು ಮೈನಸ್ ಎಂಟು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಮೈನಸ್ ಒಂದು ಆರರಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂದು ಕಂಡುಹಿಡಿರಿ, ಮೂರು ಅಂಕ. ಇನ್ನು ಎಂಟನೇ ಭಾಗ ಎರಡು ಸಂಬಂಧಪಟ್ಟಿರುವಂತೆ ತ್ರಿಕೋನಮಿತಿಯ ಪ್ರಸ್ತಾವನೆ. ಹದಿನೈದು ಕಾಸ್ ಎ ಈಕ್ವಲ್ ಟು ಹನ್ನೆರಡು ಆದರೆ ಕಾಟ್ ಎ ಬೆಲೆಯನ್ನು ಕಂಡುಹಿಡಿರಿ, ಒಂದು ಅಂಕ. Two sine thirty degree plus three cos sixty degree ಇದರ ಬೆಲೆಯನ್ನು ಕಂಡುಹಿಡಿರಿ, ಒಂದು ಅಂಕ. ಮೂರನೇದು tan A into sine A plus cos A is equal to secant A ಎಂದು ತೋರಿಸಿ. ನಾಲ್ಕನೇದು square root of one minus sine A divide by one plus sine A is equal to secant A minus tan A ಎಂದು ಸಾಧಿಸಿ, ಎರಡು ಅಂಕ. ಐದನೇ ಪ್ರಶ್ನೆ cos A divide by one plus sine A plus one plus sine A divide by cos A is equal to two secant A ಎಂದು ಸಾಧಿಸಿ, ಎರಡು ಅಂಕ. ಇನ್ನು ಆರನೇ ಪ್ರಶ್ನೆ tan A plus B is equal to root three plus ಮತ್ತು tan A minus B is equal to one by root three ಆಗಿದೆ. ಇಲ್ಲಿ ಕೊಟ್ಟಿರುವಂತಹ ಜೀರೋ ಡಿಗ್ರಿಗಿಂತ ಎ ಪ್ಲಸ್ ಬಿ ಬೆಲೆ ಹೆಚ್ಚು, ಎ ಪ್ಲಸ್ ಬಿಗಿಂತ ಬಿಗಿಂತ ಸಮ ಅಥವಾ ಅದಕ್ಕಿಂತ ಹೆಚ್ಚು ತೊಂಬತ್ತು ಡಿಗ್ರಿ, ಆದರೆ A is greater than B ಆದರೆ ಎ ಮತ್ತು ಬಿ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ. ಇನ್ನ ಘಟಕ ಒಂಬತ್ತು ತ್ರಿಕೋನಮಿತಿಯ ಕೆಲವು ಅನ್ವಯಗಳು. ಸಾಮಾನ್ಯವಾಗಿ ಮೂರು ಅಂಕ ಎರಡು ಅಂಕದ ಪ್ರಶ್ನೆಗಳನ್ನೇ ಕೇಳ್ತಕ್ಕಂಥದ್ದು. ಒಂದನೇ ಪ್ರಶ್ನೆ, ಮೂವತ್ತು ಮೀಟರ್ ಎತ್ತರ ಕಟ್ಟಡದಿಂದ ಹತ್ತು ರೂಟ್ ಮೂರು ಮೀಟರ್ ದೂರದ ಒಂದು ಬಿಂದುವಿನಿಂದ ಕಟ್ಟಡದ ತುದಿಗಿರುವ ಉನ್ನತ ಕೋನವನ್ನು ಕಂಡುಹಿಡಿಯಿರಿ. ಎರಡನೇ ಪ್ರಶ್ನೆ, ಒಂದು ಗೋಪುರವು ನೆಲದ ಮೇಲೆ ನೇರವಾಗಿ ನಿಂತಿದೆ. ಗೋಪುರದ ಪಾದದಿಂದ ಹದಿನೈದು ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಯ ಉನ್ನತ ಕೋನ ಅರವತ್ತು ಡಿಗ್ರಿ ಆಗಿದೆ. ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ, ಎರಡು ಅಂಕ. ಇನ್ನು ಮೂರನೇ ಪ್ರಶ್ನೆ, ಎಂಬತ್ತು ಅಡಿ ಅಗಲವುಳ್ಳ ರಸ್ತೆ ಎರಡು ಬದಿಗಳಲ್ಲಿ ಒಂದೇ ಎತ್ತರವಿರುವ ಎರಡು ಕಂಬಗಳ ಪರಸ್ಪರ ಅಭಿಮುಖವಾಗಿ ನಿಂತಿವೆ. ಅವುಗಳ ನಡುವಿನ ರಸ್ತೆಯ ಮೇಲಿನ ಒಂದು ಬಿಂದುವಿನಿಂದ ಕಂಬದ ಮೇಲ್ತುದಿಗಳ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಡಿಗ್ರಿ ಮತ್ತು ಮೂವತ್ತು ಡಿಗ್ರಿ ಆಗಿದೆ. ಕಂಬಗಳ ಎತ್ತರ ಮತ್ತು ಕಂಬಗಳಿಂದ ರಸ್ತೆಯ ಮೇಲಿನ ಬಿಂದುಗಳಿರುವ ದೂರವನ್ನು ಕಂಡುಹಿಡಿಯಿರಿ, ಮೂರು ಅಂಕ. ಇನ್ನು ಐ ನಾಲ್ಕನೇ ಪ್ರಶ್ನೆ, ಐವತ್ತು ಮೀಟರ್ ಎತ್ತರದ ಒಂದು ಗೋಪುರದ ಬುಡದಿಂದ ಒಂದು ಬೆಟ್ಟದ ತುದಿಗೆ ಉನ್ನತ ಕೋನ ಅರವತ್ತು ಡಿಗ್ರಿ ಆಗಿದ್ದು, ಬೆಟ್ಟದ ಬುಡದಿಂದ ಗೋಪುರದ ತುದಿಗೆ ಉನ್ನತ ಕೋನ ಮೂವತ್ತು ಡಿಗ್ರಿ ಆಗಿದ್ದರೆ ಬೆಟ್ಟದ ಎತ್ತರವನ್ನು ಕಂಡುಹಿಡಿಯಿರಿ, ಮೂರು ಅಂಕ. ಇನ್ನು ಹತ್ತನೇದು ಘಟಕ ವೃತ್ತಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವೃತ್ತವು ಹೊಂದಿರಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಒಂದು ಅಂಕ. ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟು ಅನ್ನೋದು ಒಂದು ಅಂಕ. ಇನ್ನು ಮೂರನೇ ಪ್ರಶ್ನೆ, ವೃತ್ತ ಕೇಂದ್ರದಿಂದ ಐದು ಸೆಂಟಿಮೀಟರ್ ದೂರದಲ್ಲಿರುವ ಎ ಬಿಂದುವಿನಿಂದ ಎಳೆದ ಸ್ಪರ್ಶಕದ ಉದ್ದ ನಾಲ್ಕು ಸೆಂಟಿಮೀಟರ್ ಇದೆ, ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಇವೆರಡು ಪ್ರಮೇಯಗಳಿವೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರುತ್ತದೆ ಎಂದು ಸಾಧಿಸಿ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ, ಮೂರು ಅಂಕದ ಎರಡು ಪ್ರಶ್ನೆಗಳು. ಇನ್ನು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಹನ್ನೊಂದನೇ ಘಟಕ. ಇಲ್ಲಿ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯುವ ಸೂತ್ರ ಬರೆಯಿರಿ, ಒಂದು ಅಂಕ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ, ಒಂದು ಅಂಕ. ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದಲ್ಲಿ ಒಂದು ಕಂಸವು ವೃತ್ತ ಕೇಂದ್ರದಲ್ಲಿ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಕಂಸದ ಉದ್ದವನ್ನು ಕಂಡುಹಿಡಿಯಿರಿ, ಎರಡು ಅಂಕ. ನಾಲ್ಕನೇ ಪ್ರಶ್ನೆ, ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದಲ್ಲಿ ಒಂದು ಕಂಸವು ವೃತ್ತ ಕೇಂದ್ರದಲ್ಲಿ ಎಪ್ಪತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಕಂಸದ ಉದ್ದವನ್ನು ಮತ್ತು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ, ಮೂರು ಅಂಕ. ಇನ್ನು ಹನ್ನೆ ಐದನೇ ಪ್ರಶ್ನೆ, ಹನ್ನೆರಡು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದಲ್ಲಿ ಒಂದು ಜಾವು ಕೇಂದ್ರದಲ್ಲಿ ನೂರ ಇಪ್ಪತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತೆ. ಉಂಟಾದ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ, ಮೂರು ಅಂಕ. ಇದು ಕೇವಲ ವಿಶೇಷವಾಗಿ ಇಲ್ಲಿ ಪಾಸಿಂಗ್ ಮಾಡುವಂತ ವಿದ್ಯಾರ್ಥಿಗಳು, ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥವ್ರು, ಅಂತ ವಿದ್ಯಾರ್ಥಿಗಳಿಗಾಗಿ ನಾವು ಪರೀಕ್ಷೆಗಳನ್ನು ತೆಗೆದುಕೊಳ್ಳುತ್ತೆ. ಆ ವಿದ್ಯಾರ್ಥಿಗಳಿಗಾಗಿ ಮಾಡಿರ್ತಕ್ಕಂಥ ಮತ್ತು ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರಶ್ನೆಗಳು ಇದು. ವೆರಿ ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರಶ್ನೆಗಳು. ಎಲ್ಲ ಪ್ರಶ್ನೆಗಳನ್ನ ಮಾಡಿದ್ದೇ ಆದರೆ ವಿದ್ಯಾರ್ಥಿಗಳು ಖಂಡಿತವಾಗಿ ಪಾಸ್ ಆಗ್ಬೋದು ಅನ್ನೋ ಉದ್ದೇಶದಿಂದ ಈ ರೀತಿಯಾದಂಥ ಒಂದು ಘಟಕವಾರು ಕಿರು ಪರೀಕ್ಷೆಯನ್ನು ಮಾಡಿದ್ದೇನೆ. ಇನ್ನು ಹನ್ನೆರಡನೇ ಘಟಕ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಸಿಲಿಂಡರ್ ಘನಫಲ ಕಂಡುಹಿಡಿಯುವ ಸೂತ್ರ ಒಂದು ಅಂಕ. ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ, ಒಂದು ಅಂಕ. ಇನ್ನು ಮೂರನೇದು ಏಳು ಸೆಂಟಿಮೀಟರ್ ತ್ರಿಜ್ಯ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ, ಎರಡು ಅಂಕ. ನಾಲ್ಕನೇದು ನಾಲ್ಕು ಸೆಂಟಿಮೀಟರ್ ಬಾಹು ಇರುವ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ. ಇನ್ನು ಐದನೇದು ಮರದಿಂದ ಮಾಡಿದ ಸಿಲಿಂಡರ್ ಎರಡು ವೃತ್ತಾಕಾರದ ಅರ್ಧ ಗೋಳವನ್ನು ಚಿತ್ರದಲ್ಲಿ ತೋರಿಸುವಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ಸಿಲಿಂಡರ್ ಎತ್ತರ ಹತ್ತು ಸೆಂಟಿಮೀಟರ್ ಮತ್ತು ಅದರ ಪಾದ ತ್ರಿಜ್ಯ ಮೂರು ಪಾಯಿಂಟ್ ಎಂಟು ಸೆಂಟಿಮೀಟರ್ ಆದರೆ ವಸ್ತುವಿನ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ, ನಾಲ್ಕು ಅಂಕ. ಇನ್ನು ಸಂಖ್ಯಾಶಾಸ್ತ್ರ ಹದಿಮೂರನೇ ಘಟಕ.
ಇಲ್ಲಿ ಕೇಂದ್ರೀಯ ಪ್ರವೃತ್ತಿಗಳ ಮೂರು ಅಳತೆಗಳ ನಡುವಿನ ಪ್ರಾಯೋಗಿಕ ಸಂಬಂಧ ಸೂತ್ರವನ್ನು ಬರೆಯಿರಿ, ಒಂದು ಅಂಕ. ಇಲ್ಲಿ ನೇರ ವಿಧಾನದಿಂದ ಸರಾಸರಿ ಕಂಡುಹಿಡ್ರಿ, ಮೂರು ಅಂಕ. ಇಲ್ಲಿ ಕೆಳಗಡೆ ದತ್ತಾಂಶಗಳನ್ನು ಕೊಡಲಾಗಿದೆ. ಅದೇ ರೀತಿ ಬಹುಲಕವನ್ನು ಕಂಡುಹಿಡ್ರಿ, ಬಹುಲಕ ಕಂಡುಹಿಡಿಯಿರಿ, ಇದು ಮೂರು ಅಂಕ. ಅದೇ ರೀತಿ ಕೆಳಗಿನ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡ್ರಿ, ಸರಾಸರಿ ಅಲ್ಲಿದು. ಇಲ್ಲಿ ಮೊದಲನೇದು ಸರಾಸರಿ, ಎರಡನೇದು ಬಹುಲಕ, ಮೂರನೇದು ಮಧ್ಯಾಂಕವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಈ ಮೂರಲ್ಲಿ ಒಂದು ಪ್ರಶ್ನೆ, ಎರಡು ಪ್ರಶ್ನೆಗಳ ಅಥವಾ ಪ್ರಶ್ನೆ ಬರುತ್ತೆ, ಒಂದು ಮೂರು ಅಂಕದ ಫಿಕ್ಸ್ ಆಗಿರುವಂತದ್ದು. ಇನ್ನ ಘಟಕ ಹದಿನಾಲ್ಕು ಸಂಭವನೀಯತೆ. ಅಸಂಭವ ಘಟನೆಯ ಸಂಭವನೀಯತೆ ಎಷ್ಟು? ಒಂದು ಅಂಕ. P of A plus P of A bar, P of A bar is equal to ಒಂದು ಆದರೆ ಇದ್ರ ಬೆಲೆ ಎಷ್ಟು ಅಂದ್ರೆ ಒಂದು ಅಂತಕ್ಕಂಥದ್ದು. ಮೂರನೇದು, ಒಂದು ನಾಣ್ಯವನ್ನು ಒಂದು ಸಲ ಚಿಮ್ಮಿದಾಗ ಒಂದು ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ನಾಲ್ಕನೇದು, ಒಂದು ದಾಳವನ್ನು ಒಂದು ಸಲ ಎಸೆದಾಗ ಒಂದು ಅವಿಭಾಜ್ಯ ಸಂಖ್ಯೆ, ಒಂದು ಬೆಸ ಸಂಖ್ಯೆ ಪಡೆಯುವ ಸಂಭವನೀಯತೆ ಕಂಡುಹಿಡಿಯಿರಿ, ಮೂರು ಅಂಕ. ಐದನೇ, ಚೆನ್ನಾಗಿ ಬೆರೆಸಿದ ಐವತ್ತೆರಡು ಕಾರ್ಡುಗಳ ಒಂದು ಕಟ್ಟಿನಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ತೆಗೆಯಲಿದೆ ಒಂದು ಕೆಂಪು ರಾಜ, ಒಂದು ಸ್ಪೇರ್, ಒಂದು ಡೈಮಂಡ್ನ ರಾಣಿ ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ, ಮೂರು ಅಂಕ. ಇದರಲ್ಲಿ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳಾಗಿವೆ, ಅವುಗಳನ್ನು ಸರಿಪಡಿಸಿ ಈ ಒಂದು ಪಿ ಡಿ ಎಫ್ ಲಿಂಕ್ ಅನ್ನ ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.